ಆಗ ತಾನೇ ಕತ್ತಲು ಆವರಿಸಿತ್ತು. ಕೆಲಸ ಮುಗಿಸ್ಕೊಂಡು ಮನೆಗೆ ಹೊರಟವಳಿಗೆ ಹಿಂಬದಿಯಿಂದ ಇಂಜೆಕ್ಷನ್ ಮಾಡಿದ್ರಂತೆ. ನಂತರ ತಲೆ ಸುತ್ತುತ್ತಿದ್ದಂತೆ ಡ್ರಾಪ್ ಕೊಡ್ತೀನಿ ಅಂತ ಕರ್ಕೊಂಡು ಹೋದವರು ಗ್ಯಾಂಗ್ ರೇಪ್ ಮಾಡಿದ್ದಾರಂತೆ.
ದಲ್ಲಿ ರೇಪ್ ಅಟೆಂಡ್ ಮಾಡಿದ್ರು. ಅದು ಮೂರು ಜನ ಇದ್ದಾರಲ್ಲ, ಅವ್ರಿಗೆಲ್ಲ ಕಡಿಯೋದು ಇದೆಲ್ಲ ಥರ ಮಾಡ್ತಾಯಿದ್ರು.
ಒಂಟಿ ಹೆಣ್ಣು, ನಿರ್ಜನ ಪ್ರದೇಶ, ಕಾಮುಕರ ಅಟ್ಟಹಾಸ. ಇಂಜೆಕ್ಷನ್ ಕೊಟ್ರಂತೆ, ಗ್ಯಾಂಗ್ ರೇಪ್ ಮಾಡಿದ್ರಂತೆ. ಹುಬ್ಬಳ್ಳಿಯ ಕಾಮಾಸುರನ ಅಟ್ಟಹಾಸ ಇನ್ನೂ ಹಸಿ ಹಸಿಯಾಗೇ ಇದೆ. ಐದು ವರ್ಷದ ಹೆಣ್ಣುಮಗಳನ್ನ ಹುರಿದು ಮುಕ್ಕಿದವ ಅನಾಥ ಹೆಣವಾಗಿ ಬಿದ್ದಿದ್ದಾನೆ. ಈ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘನಘೋರ ಘಟನೆ ನಡೆದಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಹಾವೇರಿ ಜಿಲ್ಲೆಯಲ್ಲಿ ಒಂಟಿ ಹೆಣ್ಮಗಳ ಮೇಲೆ ಗ್ಯಾಂಗ್ ರೇಪ್ ನಡೆದಿದೆ ಅನ್ನೋ ಸುದ್ದಿ ಆಗ್ತಿದೆ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆಯಬಾರದ ಘಟನೆ ನಡೆದೋಗಿದೆ. ನಿನ್ನೆ ರಾತ್ರಿ ಕೆಲಸ ಮುಗಿಸಿ ಮನೆಗೆ ಹೊರಟಿದ್ದ ಮಹಿಳೆಗೆ ಹಿಂಬದಿಯಿಂದ ಬಂದ ದುಷ್ಕರ್ಮಿಗಳು ಇಂಜೆಕ್ಷನ್ ಕೊಟ್ಟು ಎಸ್ಕೇಪ್ ಆಗಿದ್ರಂತೆ. ಇದಾದ ಕೆಲವೇ ಹೊತ್ತಲ್ಲಿ ಮಹಿಳೆಗೆ ತಲೆ ಸುತ್ತೋದಕ್ಕೆ ಶುರುವಾಗಿದೆ. ಇದೇ ಟೈಮ್ಗೆ ಬೈಕ್ನಲ್ಲಿ ಬಂದ ಖದೀಮರು ಸಹಾಯ ಮಾಡೋ ನೆಪದಲ್ಲಿ ಕಳ್ಳಾಟ ಶುರು ಮಾಡಿದ್ರು. ನಿಮ್ಮನೆಗೆ ಡ್ರಾಪ್ ಮಾಡ್ತೀವಿ ಬನ್ನಿ ಅಂತ ಕರೆದವರು ಸೀದಾ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾರೆ. ನಂತರ ಕಗ್ಗತ್ತಲ ರಾತ್ರಿಯಲ್ಲಿ ಒಬ್ಬಂಟಿ ಮಹಿಳೆ ಮೇಲೆ ಮುಗಿಬಿದ್ದಿದ್ದಾರೆ. ಐವರು ಕೀಚಕರ ಕೈಯಲ್ಲಿ ಸಿಲುಕಿದ್ದ ಹೆಣ್ಮಗಳು ಅಕ್ಷರಶಃ ನರಕ ನೋಡಿ ಬಂದಿದ್ದಾಳೆ. ಯಾರೂ ಇಲ್ಲದ ಜಾಗದಲ್ಲಿ ಗ್ಯಾಂಗ್ ರೇಪ್ ಮಾಡಿದ್ರು ಅಂತ ಸಂತ್ರಸ್ತ ಹೆಣ್ಮಗಳು ಆರೋಪ ಮಾಡುತ್ತಿದ್ದಾಳೆ.
ನನಗೆ ಹೊಲದಲ್ಲಿ ಕರ್ಕೊಂಡು ಹೋದರು. ಒಂಬತ್ತು ಗಂಟೆ ಆಗಿತ್ತು. ಹೊಲದಲ್ಲಿ ರೇಪ್ ಅಟೆಂಡ್ ಮಾಡಿದರು ಐದು ಜನ, ಇಬ್ಬರು ಇನ್ನು ಮೂರ್ದು ಮೂರು ಜನ ಇದ್ದಾರಲ್ಲ, ಅವ್ರಿಗೆಲ್ಲ ಕಡಿಯೋದು ಇದೆಲ್ಲ ಥರ ಮಾಡ್ತಾಯಿದ್ರು. ಇನ್ನು ಇನ್ನು ಮೂವರು ಇದ್ದಾರಲ್ಲ, ಅವ್ರು ನನಗೆ ಮುಟ್ಟಕ್ಕೆ ಬಿಡಲಿಲ್ಲ. ನಾನು ಓಡಿ ಬಂದುಬಿಟ್ಟೆ, ತಪ್ಪಿಸ್ಕೊಂಡು ಓಡಿ ಬಂದುಬಿಟ್ಟೆ. ಇಲ್ಲ, ಒಂದು ಲೆವೆಲ್ಲಿಗೆ ನಾವು ಇದು ಮಾಡೀವಿ ಅಂದರೆ ರೇಪ್ ಮಾಡಿ ಪೂರ್ತಿ ಮುಗಿಸಿಬಿಟ್ರೆ, ಕ್ಲೋಸ್ ಮಾಡ್ರಿ ಆಕಿನ.
ಸಂತ್ರಸ್ತೆ ಹೇಳೋ ಪ್ರಕಾರ ಐವರು ಕೀಚಕರು ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ರಂತೆ. ಹೀಗಾಗಿ ಯಾರೊಬ್ಬರ ಗುರುತೂ ಗೊತ್ತಿಲ್ವಂತೆ. ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಮೂವರು ಕೈಕಾಲು ಹಿಡ್ಕೊಂಡು ಕೊಡಬಾರದ ಕಾಟ ಕೊಟ್ಟಿದ್ದಾರೆ. ರಾಕ್ಷಸರಂತೆ ನನ್ನ ಮೇಲೆ ಅಟ್ಟಹಾಸ ಮೆರೆದಿದ್ದಾರೆ. ಅವರ ಕೈಯಿಂದ ಹೇಗೋ ತಪ್ಪಿಸ್ಕೊಂಡು ಬಂದು ಜೀವ ಉಳಿಸ್ಕೊಂಡೆ ಅಂತ ಸಂತ್ರಸ್ತೆ ಮಾಹಿತಿ ನೀಡಿದ್ದಾರೆ.
ಅದು ನನ್ನ ಕಣ್ಣಿಗೆಲ್ಲ ಹೊಡೆಯೋದು, ಆ ಥರ ಎಲ್ಲ ಮಾಡಕತ್ರು. ಕೈ ಮ್ಯಾಗ ಬೂಟ್ ಚಪ್ಪಲಿಗೆ ಅಲ್ಲೆಲ್ಲೇ ಕೈ ಇಬ್ಬರು ಹಿಡ್ಕೊಂಡಿದ್ದಾರೆ. ಒಬ್ಬನ ಗಲ್ಲ ಕಚ್ಚೋದು, ಇಬ್ಬರು ರೇಪ್ ಮಾಡೋದು. ಆಮೇಲೆ ಇನ್ನು ಇನ್ನು ಮೂವರು ಇದ್ದಾರಲ್ಲ, ಅವ್ರು ನನಗೆ ಮುಟ್ಟಕ್ಕೆ ಬಿಡಲಿಲ್ಲ. ನಾನು ಓಡಿ ಬಂದುಬಿಟ್ಟೆ, ತಪ್ಪಿಸ್ಕೊಂಡು ಓಡಿ ಬಂದುಬಿಟ್ಟೆ. ಓಡಿ ಬಂದಮೇಲೆ ಆಮೇಲೆ ಫೋನಾಗ ಒಬ್ಬನು ಮಾತಾಡ್ತಾ ಇದ್ದ. ಇಲ್ಲ, ಒಂದು ಲೆವೆಲ್ಲಿಗೆ ನಾವು ಇದು ಮಾಡೀವಿ ಅಂದರೆ ರೇಪ್ ಮಾಡಿ ಪೂರ್ತಿ ಮುಗಿಸಿಬಿಟ್ರೆ, ಕ್ಲೋಸ್ ಮಾಡ್ರಿ ಆಕಿನ ಅಂತ ಫರೀದಾ ಬಾನು ಮಾತಾಡಕತ್ತಿದ್ಲು.
ಹಾವೇರಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿರುವ ಸಂತ್ರಸ್ತೆಗೆ ಚಿಕಿತ್ಸೆ ನೀಡಲಾಗ್ತಿದ್ದು, ಐವರು ಮಹಿಳಾ ವೈದ್ಯರು ತಪಾಸಣೆ ಮಾಡಿದ್ದಾರೆ. ಮಹಿಳೆಯ ಮುಖ ಹಾಗೂ ಕಾಲಿನ ಭಾಗಕ್ಕೆ ಗಂಭೀರ ಗಾಯಗಳಾಗಿವೆ. ಈ ಬಗ್ಗೆ ಮಾಹಿತಿ ನೀಡಿದ D H O P S Havanur, F S L report ಅನ್ನ ದಾವಣಗೆರೆಗೆ ಕಳಿಸಿದ್ದೇವೆ ಅಂದ್ರು.
ಮೈ ಮೇಲೆ, ಹೊಟ್ಟೆ ಮೇಲೆ, ಕಾಲ ಮೇಲೆ ಹೊಡೆದ ಗಾಯದ ಕಲೆ, ಬ್ರೂಸಸ್, ಸಣ್ಣ ಪುಟ್ಟ ತರ್ಚಿದ ಗಾಯಗಳಿದ್ದು, ನನ್ನ ಮೇಲೆ ರೇಪ್ ಆಗಿದೆ ಅಂತ ಹೇಳ್ತಾರೆ. ಹಂಗಾಗಿ ಇವತ್ತು ಹನ್ನೆರಡು ಗಂಟೆ ಬಂದು ಅಡ್ಮಿಟ್. ನಮ್ಮಲ್ಲಿ ಕ್ಯಾಜುಯಾಲಿಟಿಯಲ್ಲಿ ತುರ್ತು ಚಿಕಿತ್ಸಾ ಘಟಕದ ವೈದ್ಯರು ಅಡ್ಮಿಟ್ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಆ್ಯಸ್ ಯೂಸ್ವಲ್ ರೇಪ್ ಹಿಸ್ಟ್ರಿ ಕೊಟ್ಟರೆ ನಾವು ಅವರನ್ನು ಮಹಿಳಾ ವೈದ್ಯರ ಕಡೆಯಿಂದ ಪರೀಕ್ಷೆ ಮಾಡಿಸಿ ಅದನ್ನು ಫಾರೆನ್ಸಿಕ್ ಲ್ಯಾಬ್ಗೆ ದಾವಣಗೆರೆ ಕಳಿಸ್ತೀವಿ. ಅಲ್ಲಿಂದ ರಿಪೋರ್ಟ್ ಬಂದ ನಂತರ ಪ್ರೂವ್ ಆಗ್ತದೆ.
ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ಮಹಿಳೆಯಿಂದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಒಟ್ನಲ್ಲಿ ಇಡೀ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನ ಕಾಡ್ತಿದ್ದು, ವೈದ್ಯರ ವರದಿ ನಂತರವೇ ಸತ್ಯಾಸತ್ಯತೆ ಹೊರಬರಬೇಕಿದೆ. Nagaraj Makapuru, news eighteen Kannada, Haveri.